ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಹಿಳಾ ವಿಚಾರಗೋಷ್ಠಿ, ಸಾಮಾಜಿಕ ಆರ್ಥಿಕ ರಂಗದಲ್ಲಿ ಕ್ರಾಂತಿಕಾರಿ ಬದಲಾವಣೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಹಿಳೆಯರ ಸ್ವಾವಲಂಬಿ ಬದುಕು ಸೇರಿದಂತೆ ಇನ್ನಿತರ ಹಲವಾರು ಜನಪರ ಯೋಜನೆಗಳನ್ನು ಹಮ್ಮಿಕೊಂಡು ಜನರ ಮನೆ ಬಾಗಿಲಿಗೆ ತಲುಪಿಸುತ್ತಿರುವುದು ಸಂತಸದ ಸಂಗತಿಯಾಗಿದೆ ಎಂದು ಶಾಸಕ ಪ್ರಭು ಚೌಹಾಣ್ ನುಡಿದರು. ಔರಾದ್ ತಾಲೂಕಿನ ಠಾಣಾಕುಶನೂರು ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಔರಾದ್ ತಾಲೂಕು ವತಿಯಿಂದ ಏರ್ಪಡಿಸಿದ ಮಹಿಳಾ ವಿಚಾರಗೋಷ್ಠಿ ಹಾಗೂ ಪೂಜಾ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿ, ರಾಜ್ಯ ಸರ್ಕಾರ ಒಂದು ಬೃಹತ್ ಸರ್ಕಾರವಾದರೆ ಶ್ರೀಕ್ಷೇತ್ರ ಧರ್ಮಸ್ಥಳ ಒಂದು ಮಿನಿ ಸರ್ಕಾರದಂತೆ ಜನಪರ ಕಾರ್ಯ ನಡೆಸುತ್ತಿದೆ. ಇಂತಹ ಕಾರ್ಯಕ್ರಮಗಳಿಂದ ರಾಜ್ಯದ ಜನತೆಯ ಆಶಯಗಳು ಈಡೇರಿಸಲು ನೆರವಾಗುತ್ತಿದೆ. ಜನಪರ ಕಲ್ಯಾಣಕ್ಕೆ ಈ ಯೋಜನೆ ಉತ್ತಮ ವೇದಿಕೆಯಾಗಿದೆ. ಎಲ್ಲರೂ ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು. 2026ರಿಂದ 27ನೇ ಸಾಲಿನಲ್ಲಿ ಔರಾದ್ ತಾಲೂಕಿನ ಯಾವುದೇ ಸ್ಥಳದಲ್ಲಾದರೂ ಶ್ರೀಕ್ಷೇತ್ರ ಧರ್ಮಸ್ಥಳ ಯೋಜನೆಯ ಪೀಠಾಧಿಪತಿ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರನ್ನು ಆಮಂತ್ರಿಸಿ ಬೃಹತ್ ಮಹಿಳಾ ಕಾರ್ಯಕ್ರಮ ಆಯೋಜನೆ ಮಾಡಿ ಪೂಜ್ಯರ ಆಶೀರ್ವಚನ ಎಲ್ಲರಿಗೆ ದೊರೆಯುವಂತೆ ರೂಪಿಸಿಕೊಳ್ಳಲಾಗುವುದು ಯೋಜನೆ. ಶ್ರೀಕ್ಷೇತ್ರ ಧರ್ಮಸ್ಥಳ ಯೋಜನೆಯ ಅಧಿಕಾರಿಗಳು ಇದಕ್ಕೆ ಕೈ ಜೋಡಿಸಬೇಕು. ಈ ಕಾರ್ಯಕ್ರಮದ ರೂಪುರೇಷೆ ತಯಾರಿಸಿ ನನಗೆ ನೀಡಬೇಕು. ಇದಕ್ಕೆ ಎಷ್ಟೇ ಹಣ ಖರ್ಚಾದರೂ ನಾನು ಸಹಕಾರ ನೀಡುವೆ ಎಂದು ಶಾಸಕರು ಭರವಸೆ ನೀಡಿದರು. ಸಂಸ್ಥೆಯ ಜಿಲ್ಲಾ ನಿರ್ದೇಶಕ ಪ್ರವೀಣ್ ಕುಮಾರ ಮಾತನಾಡಿ, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬ್ಯಾಂಕಿನ ಬಿ ಸಿಟ್ರಸ್ಟ್ ಆಗಿ ಕಾರ್ಯನಿರ್ವಹಿಸುತ್ತಿದೆ. ಯೋಜನೆಯ ಮೂಲಕ ಸ್ವಸಹಾಯ ಸಂಘಗಳನ್ನು ರಚನೆ ಮಾಡಿ ಸಂಘಗಳ ನಿರ್ವಹಣೆಯ ಬಗ್ಗೆ ಸದಸ್ಯರಿಗೆ ಮಾಹಿತಿ ನೀಡಿ ಸಂಘಗಳಿಗೆ ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿನಿಂದ ಅತಿ ಕಡಿಮೆ ಬಡ್ಡಿದರದಲ್ಲಿ ಸಾಲ ಸೌಲಭ್ಯಗಳನ್ನು ನೀಡುತ್ತಿದೆ ಎಂದು ತಿಳಿಸಿದರು. ಬೀದರಿನ ಉಪನ್ಯಾಸಕಿ ಡಾಕ್ಟರ್ ವಿದ್ಯಾವತಿ ಬಸವರಾಜ ಬಲ್ಲೂರ್ ವಿಶೇಷ ಉಪನ್ಯಾಸ ನೀಡಿ, ಮಹಿಳೆಯೆಂದರೆ ಗುಡಿ ಇಲ್ಲದ ದೇವರ ರೂಪದವರಾಗಿದ್ದು, ಗೋವಿನ ತರಹ ತ್ಯಾಗಮಯಿ ಹೆಣ್ಣೆ ಈ ಮಹಾತಾಯಿ. ಮಾರ್ಚ್ 8ರಂದು ಮಾತ್ರ ಮಹಿಳೆಯರು ನೆನಪಾಗುವುದು ನಿಲ್ಲಬೇಕು. ಸದಾಕಾಲ ಅವರಿಗಾಗಿ ಶ್ರಮಿಸಬೇಕು. ಮಹಿಳೆಯರಲ್ಲಿ ಬೌದ್ಧಿಕ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಬಲವನ್ನು ಹೆಚ್ಚಳವಾದಾಗ ಮಾತ್ರ ಮಹಿಳಾ ಸಬಲೀಕರಣ, ಸಶಕ್ತತೆಗೆ ಬಲ ಬರುತ್ತದೆ. ಸದಾಕಾಲ ಮಹಿಳೆಯರು ತಮ್ಮ ಆತ್ಮವಿಶ್ವಾಸ ಹೆಚ್ಚಿಸಿಕೊಂಡು ತಮ್ಮ ಆತ್ಮೀಯ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬೇಕು. ಯಾವಾಗಲೂ ಧನಾತ್ಮಕ ಭಾವನೆ ಹೊಂದಬೇಕು ಎಂದರು. ಸ್ಥಳೀಯ ವೀರಕ್ತಮಠದ ಸಿದ್ದಲಿಂಗ ಮಹಾಸ್ವಾಮಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಹಾಯ ಪಡೆದು ಸ್ವಾವಲಂಬಿ ಬದುಕು ಸಾಗಿಸುತ್ತಿರುವ 15 ಜನವರಿ ಮಹಿಳಾ ಸಾಧಕಿಯರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಮಹಿಳಾ ಸಂಘದ ಸದಸ್ಯರಿಂದ ನೃತ್ಯ, ಕೋಲಾಟ ಸೇರಿದಂತೆ ಇನ್ನಿತರ ಮನರಂಜನಾ ಕಾರ್ಯಕ್ರಮ ನಡೆದವು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಕಾಶಿನಾಥ ಜೀರ್ಗೆ, ಜಿಲ್ಲಾ ಜನಜಾಗೃತಿ ಉಪಾಧ್ಯಕ್ಷ ಡಾಕ್ಟರ್ ಶಾಲಿವಾನದ ಗಿರೆ, ಜಿಲ್ಲಾ ಜನಜಾಗೃತಿ ಸದಸ್ಯ ಮಲ್ಲಪ್ಪ ಗೌಡ, ಶಿವರಾಜ ಲಮಾಜೆ, ರಾಮಶೆಟ್ಟಿ ಪನ್ನಾಳೆ, ಕೇರಬಾ ಪವಾರ್, ಉಮಾಕಾಂತ ಪಾಟೀಲ, ಮಲ್ಲಿಕಾರ್ಜುನ, ಅನಿಲ್ ದಾವಣಿ, ಲೋಕೇಶ ಭಾಲ್ಕೆ, ಬಸವರಾಜ್, ಲಕ್ಷ್ಮೀಕಾಂತ, ಸಂಗೀತ, ಉಮೇಶ ಗೌಡ ಇದ್ದರು. ತಾಲೂಕು ಯೋಜನಾಧಿಕಾರಿ ರಾಘವೇಂದ್ರ ಗೌಡ ಸ್ವಾಗತಿಸಿ ವಂದಿಸಿ ದರುವಿಲಾಸ ಪೂಜಾರಿ ನಿರೂಪಿಸಿದರು. ಧನ್ಯವಾದಗಳು. BANGALORE NEWS 9.
ಹೇಳು ಮಾದೇವ, ಮನ್ಸನ ಜೀವ ನೀನುಡಿಸಿಯ ಕಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ, ತಂತಾನೆ ಬಂತಲ್ಲ, ನೀನು ನಗಬೋದ, ನಾನಾಗಿ ಅಳಬೋದ. ಹೇ ಶಿವ, ಜೀವವ ಕಾಣುತ್ತೀಯ ಕೋ ಶಿವ, ಕನಸುಗೊಡೆದಾವ. ಶಿವ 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 ಶಿವನೇ, ಹರ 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 ಹರ.
ಅವರಿಗೆ ಪೇಂಟಿಂಗ್ ನ್ಯಾಸವನ್ನು ಅಥವಾ ಆ ಒಂದು ಇನ್ಸ್ಟಿಟ್ಯೂಟನ್ನು ತೆರೆಯುವಂತೆ ಸಹಾಯಧನವನ್ನು ನೀಡ್ತಾ ಇದೆ. ಅಷ್ಟೇ ಅಲ್ಲ, ಕಂಪ್ಯೂಟರ್ಗಳನ್ನು ನೀಡ್ತಾ ಇದೆ. ಯಾರಿಗಾದ್ರೆ ಎಜುಕೇಷನ್ ಪಡೆದಿರ್ತಕ್ಕಂಥ ಮಹಿಳೆಯರಿದ್ದರೆ, ಯಾರಾದರೂ ಶಿಕ್ಷಣವನ್ನು ಪಡ್ತಕ್ಕಂಥ ಮಹಿಳೆಯರಿದ್ದರೆ ಅವರಿಗೆ ಕಂಪ್ಯೂಟರ್ಗಳನ್ನು ಪಡಿತಕ್ಕಂಥ ಸಹಾಯವನ್ನು ಮಾಡ್ತಾ ಇದೆ. ಅಲ್ಲದೆ ಕಿರಾಣಿ ಅಂಗಡಿಗಳನ್ನು ತೆರೀಲಿಕ್ಕೆ ನೀವು ಸಣ್ಣ ಸಣ್ಣ ಡಬ್ಬಿಗಳನ್ನು ಇಟ್ಟುಕೊಂಡು ಕಿರಾಣಿ ಅಂಗಡಿಗಳನ್ನು ತೆರೆಯುವಂತೆ ಧನ ಸಹಾಯವನ್ನು ಮಾಡ್ತಾ ಇದೆ. ಅಷ್ಟೇ ಅಲ್ಲ, ನೀವು ಮನೆಯಲ್ಲಿಯೇ ಯಾರಿಗಾದರೆ ಕಿರಾಣಿ ಅಂಗಡಿಗಳನ್ನು ರೋಡಿಗೆ ಹೆಂಗೆ ತೆರೆಯುವುದಪ್ಪ ಅಂತ ನೀವು ಅಂದ್ಕೊಂಡಿದ್ರೆ ನಿಮಗೆ ಹಪ್ಪಳ ಸಂಡಿಗೆ ನಿಮ್ಮ ಮನೆಯಲ್ಲಿ ಹಪ್ಪಳ ಸಂಡಿಗೆಗಳನ್ನ ಮಾಡಿ ಸಂಘವನ್ನ ಕಟ್ಟಿಕೊಡುವುದರ ಮೂಲಕ ಬರೇ ಸಂಘವನ್ನ ಕಟ್ಟಿ ಅಷ್ಟೇ ಮಾಡ್ತಾ ಇಲ್ಲ, ಈ ಸಂಘಗಳನ್ನ ಕಟ್ಟುವುದರ ಮೂಲಕ ನಿಮ್ಮ ಬದುಕನ್ನ ಕಟ್ಟಿಕೊಡ್ತಾ ಇದೆ ಅಂತ. ಎಷ್ಟೋ ಅಸ್ತವ್ಯಸ್ತವಾಗಿರ್ತಕ್ಕಂಥ ಆರ್ಥಿಕ ಬಡತನವನ್ನ ಅನುಭವಿಸ್ತಕ್ಕಂಥ ಕುಟುಂಬಗಳಿಗೆ ನೆರವಾಗ್ತಾ ಇದೆ ಈ ಧರ್ಮಸ್ಥಳ ಸಂಘ. ಹೀಗಾಗಿ ಅವರು ಸುಂದರವಾದ ಬದುಕನ್ನ ಕಟ್ಕೊಳ್ಳಿಕ್ಕೆ ಈ ಸಂಘ ಸಹಕಾರವನ್ನ ಮಾಡ್ತಾ ಇದೆ. ಯಾವ ರೀತಿಯಾಗಿ ಸಹಕಾರವನ್ನ ನೀಡ್ತಾ ಇದೆ ಅಂದ್ರೆ, ಸಬ್ಸಿಡಿಯ ಮೂಲಕ ಲೋನ್ ಕೊಡುವುದರ ಮೂಲಕ, ನಿಮಗೆ ಲೋನ್ಗಳನ್ನ ಕೊಡುವುದರ ಮೂಲಕ ನಿಮ್ಮ ಬದುಕಿಗೊಂದು ದಾರಿ ಮಾಡಿಕೊಡ್ತಾ ಇದೆ. ಯಾವುದು ಯಾವುದು ಈ ಧರ್ಮಸ್ಥಳ ಸಂಘ ನಿಮಗೆ ಬದುಕಿಗೊಂದು ದಾರಿ ಮಾಡಿಕೊಡ್ತಾ ಇದೆ. ಹೇಗಂದ್ರೆ, ನಿಮಗ ನಿಮ್ಮ ಹಣ ತೆಗೆದುಕೊಂಡ್ರು ಕೂಡ ನೀವು ಕಟ್ಟಿರ್ತಕ್ಕಂಥ ಹಣಕ್ಕಿಂತಲೇ ಹೆಚ್ಚಿನ ಹಣವನ್ನ ಕೊಟ್ಟು, ಲೋನ್ ಕೊಟ್ಟು, ಸಬ್ಸಿಡಿಯ ಮೂಲಕ ಏನ್ ಮಾಡ್ತಾ ಇದೆ, ಟೇಲರಿಂಗ್ ಮಷಿನ್ಗಳನ್ನ ಕೊಡ್ತಾ ಇದೆ. ಯಾರಾದರೂ ಟೇಲರಿಂಗ್ ಪ್ರವೀಣರಾಗಿದ್ರೆ ನೀವು ಟೇಲರಿಂಗ್ ಮಷಿನ್ಗಳನ್ನ ಕೊಟ್ಟು ಟೇಲರಿಂಗ್ ಇನ್ಸ್ಟಿಟ್ಯೂಟ್ ತೆಗೆಯುವಂತೆ ಸಹಾಯವನ್ನ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಯಾರಿಗಾದ್ರೂ ಪೇಂಟಿಂಗ್
ಸನ್ಮಾನ್ಯ ಶಾಸಕರು ವೇದಿಕೆಗೆ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ನಾವು ದೊಡ್ಡದಾಗಿ ಚಪ್ಪಾಳೆ ಮೂಲಕ ಅವರನ್ನ ವೇದಿಕೆಗೆ.
ಸಾವಿರ ಜನ ಮುಂದೆ ನೋಡ್ರಿ ಸರ್, ಮುಂದೆ ಮೊಬೈಲ್ ತೆಗೀರಿ ಸರ್. Okay sir.
ಹಾಗೆ ಏನ್ ಮಾಡ್ತಾರೆ, ಆಸೆ ಅಂತಕ್ಕಂಥದ್ದು ಅರಸರಿಗಿರ್ಬೇಕೆ ಹೊರತು ನಮ್ಮ ಸದ್ಭಕ್ತರಿಗೆ ಅದು ಸಲ್ಲದು ಅಂತ ಹೇಳ್ತಾ, ಆಸೆ ಎಂಬುದು ಅರಸಂಗಲ್ಲದೆ ಸದ್ಭಕ್ತರಿಗೆ ಉಂಟೆಯಯ್ಯ, ರೋಷ ಎಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೆಯಯ್ಯ, ಈ ಸತ್ಯ ಆಸೆ ನಿಮಗೆ ಏಕೆ ಅಂತ ಹೇಳಿ ಆಕೆ ಪ್ರಶ್ನೆ ಮಾಡುವುದರ ಮೂಲಕ ಆಕೆ
ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಶ್ರೀ ನಿರತ ಸಿದ್ಧಲಿಂಗ ಮಹಾಸ್ವಾಮಿಗಳು, ವಿರಕ್ತ ಮಠ ಕಾನಕುಸರು, ಇವರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಬಯಸಿಕೊಳ್ತಾ, ಪೂಜ್ಯರಿಗೆ ವಂದಿಸಿಕೊಳ್ತಾ, ಇವರಿಗೆ ಜಿಲ್ಲಾ ನಿರ್ದೇಶಕರು ಫಲಪುಷ್ಪ ನೀಡಿ ಗೌರವಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ.
ಪೂಜ್ಯರಿಗೆ ಜಿಲ್ಲಾ ನಿರ್ದೇಶಕರು ಫಲಪುಷ್ಪವನ್ನ ನೀಡುವುದರ ಮೂಲಕ ಗೌರವಿಸಬೇಕು, ಅವರನ್ನ ಗೌರವಿಸಬೇಕಾಗಿ ಕೇಳ್ಕೊಳ್ತೇವೆ.
ಒಂದ್ ಸೈಡ್, ಒಂದ್ ಸೈಡ್. Okay sir.
ಹಾಗೆ ಈ ಕಾರ್ಯ
ನಿರ್ದೇಶಕರು ಮತ್ತು ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರು ಗೌರವಿಸಬೇಕಂತ ಕೇಳ್ಕೊಳ್ತಾ, ಎಲ್ಲ ಸ್ವಸಹಾಯ ಸಂಘದ ಸದಸ್ಯರು ಚಪ್ಪಾಳೆ ಮೂಲಕ ಅವರನ್ನ ಗೌರವಿಸಬೇಕಂತ ಕೇಳ್ಕೊಳ್ತೇನೆ. ಎಲ್ಲರಿಂದ ಜೋರಾದ ಚಪ್ಪಾಳೆ ಬರಲಿ.
ಸರ್, ಮುಂದೆ ನೋಡ್ರಿ ಸರ್. ಸರ್, ಅಣ್ಣರೇ, ಈ ಕಡೆ. Right, okay.
ಜೋರಾದ ಚಪ್ಪಾಳೆಯೊಂದಿಗೆ.
ವೇದಿಕೆಯಲ್ಲಿರುವಂಥ ಎಲ್ಲ ಆತ್ಮೀಯ ಗಣ್ಯರೇ, ಈ ದಿನ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾವು ಜ್ಞಾನ ವಿಕಾಸ ಕಾರ್ಯಕ್ರಮವನ್ನು ಮಾಡಿಕೊಂಡು, ಈ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಒಂದು 4 ವಿಷಯಗಳ ಕುರಿತು ಮಹಿಳೆಯರಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ದೃಷ್ಟಿಯಲ್ಲಿ ಮಹಿಳಾ ಕಾನೂನು, ಮಹಿಳಾ ಆರೋಗ್ಯ, ಸಂಸ್ಕೃತಿ ಸಂಸ್ಕಾರ, ಮಹಿಳಾ ಸಬಲೀಕರಣ ಅಂತ ಹೇಳುವಂಥ 4 ವಿಚಾರಗಳನ್ನು ನಾವು ಈ ಗ್ರಾಮ ಮಟ್ಟದಲ್ಲಿ ಅವರಿಗೆ ಮಾಹಿತಿ ಕೊಟ್ಟು ಆ ಮೂಲಕ ಅವರಲ್ಲಿ ಒಂದಿಷ್ಟು ಆತ್ಮವಿಶ್ವಾಸವನ್ನು ಬೆಳೆಸುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಈಗಾಗಲೇ ಹೇಳಿದಂತೆ ಔರಾದ ತಾಲೂಕಿನಲ್ಲಿ ಸುಮಾರು 1980 ಸ್ವಸಹಾಯ ಸಂಘಗಳಿದ್ದು 22,000 ಸದಸ್ಯರು ನಮ್ಮ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಮುಖ್ಯವಾಗಿ ಬೀದರ್ ವ್ಯಾಪ್ತಿಯಲ್ಲಿ, ಬೀದರ್ ಜಿಲ್ಲಾ ವ್ಯಾಪ್ತಿಯಲ್ಲಿ ಸುಮಾರು 1,00,000 16,600 ಸ್ವಸಹಾಯ ಸಂಘಗಳು, 1,60,000 ಸದಸ್ಯರು ನಮ್ಮ ಸದಸ್ಯರಾಗಿ ನಮ್ಮೊಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನೋದು ಒಂದು ಬ್ಯಾಂಕಿಂಗಿನ ಏಜೆಂಟ್. ಅಂದ್ರೆ ನಾವು ಮೈಕ್ರೋ ಫೈನಾನ್ಸ್ ಕೆಲಸವನ್ನ ಮಾಡ್ತಾ ಇಲ್ಲ. ಸ್ವಸಹಾಯ ಸಂಘಗಳನ್ನು ರಚನೆ ಮಾಡಿ ಆ ಸಂಘಗಳಿಗೆ ಬ್ಯಾಂಕ್ಗಳ ಮೂಲಕ ಲಿಂಕೇಜ್ ಅನ್ನ ಮಾಡಿಸಿ ಸ್ವಸಹಾಯ ಸಂಘಗಳಿಗೆ ಬೇಕಾದ ಆರ್ಥಿಕ ಸಹಕಾರವನ್ನು ಕೊಡುವಂತ ಕೆಲಸವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಾಡ್ತಾ ಇದ್ದೀವಿ. ಬಹುಶಃ BC program ಅಂದ್ರೆ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್, ಬ್ಯಾಂಕಿನ ವ್ಯವಸ್ಥೆಯನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ ಅಂತ ಹೇಳಿ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ, ಅತಿ ಕನಿಷ್ಠ ಬಡ್ಡಿ ದರದಲ್ಲಿ, ಅಂದ್ರೆ ನಾವು 1 ಲಕ್ಷ ರೂಪಾಯಿಗೆ ಸುಮಾರು 7,000 ರೂಪಾಯಿ ಬಡ್ಡಿಯನ್ನ ಒಂದು ವರ್ಷದಲ್ಲಿ ತೆಗೆದುಕೊಳ್ಳುವುದರ ಮೂಲಕ, ಅಂದ್ರೆ ಬ್ಯಾಂಕಿನಿಂದ ಸದಸ್ಯರಿಗೆ ಕೊಡುವ ಮೂಲಕ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡಿಸುವಂತ ಕೆಲಸವನ್ನ ನಾವಿಲ್ಲಿ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ನಮ್ಮ ಶಾಸಕರು, ಹಿಂದಿನ ಮಾಜಿ ಸಚಿವರು, ಬಹುಶಃ ಹೈನುಗಾರಿಕೆ ಅಂತ ಹೇಳಿದ್ರೆ ನಮ್ಮ ಸಚಿವರಿಗೆ, ಮಾಜಿ ಸಚಿವರಿಗೆ ಬಹಳಷ್ಟು ಪ್ರೀತಿಯ ಒಂದು ವ್ಯವಸ್ಥೆ. ಯಾವುದೇ ಒಂದು ಹಂತದಲ್ಲಿ ಕೂಡ ಹಿಂದಿನ ಒಂದು ವ್ಯವಸ್ಥೆಯಲ್ಲಿ ಅವರು ನಮಗೆ ಬಹಳ ಸಹಕಾರವನ್ನು ಕೊಟ್ಟವರು. ಪೂಜ್ಯ ಕಾವಂದ್ರು ಕೂಡ ಡೈರಿ ಕಾರ್ಯಕ್ರಮವನ್ನ ಇಲ್ಲಿಗೆ ಅವರ ಅನುದಾನವನ್ನು ಕೊಡುವ ಮುಂಚಿತವಾಗಿ ಅವರು ಒಂದು ಆಲೋಚನೆ ಮಾಡಿದಂತ ವಿಷಯ ಏನು ಕೇಳಿದ್ರೆ, ಆ ಸಂದರ್ಭದಲ್ಲಿ ನಮ್ಮ ಸಚಿವರು ಪಶುಸಂಗೋಪನಾ ಖಾತೆಯ ಸಚಿವರಾಗಿದ್ರು. ಅವರಿಂದಾಗಿ ನಮ್ಗೆ ಒಳ್ಳೆಯ ಸಹಕಾರ ಸಿಗ್ತದೆ, ಮತ್ತೆ ಅವರ ಆಸಕ್ತಿಯನ್ನ ಗಮನಿಸಿ ಈ ಬೀದರ್ನಲ್ಲಿ ಹೈನುಗಾರಿಕೆಯನ್ನ ಇನ್ನಷ್ಟು ಹೆಚ್ಚಿಸಲಿಕ್ಕೆ ನನ್ನ ಸಹಕಾರ ಕೂಡ ಬೇಕು ಅನ್ನುವಂತ ಒಂದು ಆಶಯ. ಅದ್ರ ಜೊತೆ ಆ ಕಾಲದಲ್ಲಿ ಸಚಿವರಾಗಿದ್ದರಂತ ಪ್ರಭು ಚವ್ಹಾಣ್ ಸರ್ ಅವರ ಒಂದು ಆರ್ಥಿಕ
ಅಕ್ಕೋರೆ, ನೀವು ಈ ಕಡೆ ಇರಲ್ಲ, ಈ ಕಡೆ ಹಿಂದೆ ಹಿಂದೆ. ಹಾ, ರೈಟ್. ಹಾ, ಮುಂದ್ ನೋಡ್ರಿ. ಓಕೆ.
ಮಂಜೂರಾದ ಕ್ಷೇತ್ರದಿಂದ ಮಂಜೂರಾದ ಮಾಶಾಸನ ಕಮಲ್ ನಗರದ ಪಾರಂಪರೆಯವರು, ಬಹುಶಃ ಈ ಪಾರಂಪರೆಯವರಿಗೆ 115 ವರ್ಷ, ಕ್ಷೇತ್ರದಿಂದ ಪೂಜಾರಿಯವರಿಗೆ ಮಾಸಿಕ 1,000 ರೂಪಾಯಿ ಮಾಶಾಸನವನ್ನು ಮಂಜೂರು ಮಾಡಿದ್ದಾರೆ. ಮಾನ್ಯ ಶಾಸಕರು ಇವರಿಗೆ ಮಾಶಾಸನದ ಅನುಮತಿ ಪತ್ರ. ಎಲ್ಲ ತಾಯಂದಿರು ಜೋರಾದ ಚಪ್ಪಾಳೆಯೊಂದಿಗೆ ಇವರನ್ನ ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ಸಾಧಕ ಮಹಿಳೆಯರಿಗೆ ಸನ್ಮಾನ ಮಾಡಿದಂತ ಎಲ್ಲರಿಗೂ ಕೂಡ ನಾನು ವಂದಿಸಿಕೊಳ್ತಾ, ಈಗ ಈ ಒಂದು ಕಾರ್ಯಕ್ರಮದ.
ನಾರಿ ಶಕ್ತಿಗೆ ಹಿಂದೆ ಹೇಳ್ತಾ ಇಲ್ಲ, ನಾರಿ ಶಕ್ತಿಗೆ, ಮಹಿಳಾ ದಿನಾಚರಣೆಗೆ, ಮಹಿಳಾ ದಿನಾಚರಣೆಗೆ ಜೀವ ಆಗ್ತಾ ಇಲ್ಲ. ಓಕೆ, ಆಗ್ಲಿ. ಓಂ ಶ್ರೀ ಮಂಜುನಾಥಾಯ ನಮಃ. ಇವತ್ತು ಬಹಳ ಖುಷಿಯಾಗಿದೆ ನಮಗೆ. ಎಲ್ಲ ನಮ್ಮ ತಾಯಂದ್ರು ಅಕ್ಕಂದ್ರು ತಾವು ಬಂದಿರಿ. ಹೋಳಿ ಮುಗೀತು, ಹೋಳಿ ಹೋಳಿ ಮುಗೀತು, ಹೋಳಿಗೆ ಎಲ್ಲ ಮುಗೀತು ನಾ? ಫ್ರೀ ಇದ್ದೀರಿ? ಮಿನಿ ಸರ್ಕಾರ, ನಾವು ಸರ್ಕಾರ, ನಾನು ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯದ ಸರ್ಕಾರ, ಬಟ್ ವೀರೇಂದ್ರಜಿ ಮಿನಿ ಸರ್ಕಾರ. ಅವ್ರ ಮಿನಿ ಸರ್ಕಾರ ಅಂದ್ರೆ ಎಲ್ಲಾ ಪ್ರೋಗ್ರಾಮ್ ಬಹಳ ಅದ್ದೂರಿಯಾಗಿ ಜನರಿಗೆ, ಬಡವರಿಗೆ ತಲುಪಬೇಕು. ಈ ಕಲ್ಪನೆಯಿಂದ ಈ ಸಂಸ್ಥೆ ಸ್ಥಾಪನೆ ಮಾಡಿ ರಾಜ್ಯದಲ್ಲಿ ಸಬಲೀಕರಣ ಬಗ್ಗೆ ಯಾವ್ಯಾವ ಮಾಡಬೇಕು ಈ ವಿಚಾರಗೋಷ್ಠಿ ಇದೆ. ನಮ್ದು ನಮ್ಮ ಬಿಜೆಪಿ ಮಹಿಳಾ ಅಧ್ಯಕ್ಷರು ಬಂದಾಗ ಕಾಣ್ತಾ ಇದೆ, ಮುತ್ತಂಗಿ ಅವರು, ರಾಮ್ ಶೆಟ್ಟಿ ಅಧ್ಯಕ್ಷ ಕರ್ದಿಲ್ಲ ಮೇಲೆ. ತಮ್ಮ ಆಶೀರ್ವಾದದಿಂದ 2018ರಿಂದ ನಾವು ಸೇವಕನಾಗಿ ತಾಲೂಕಾ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಸರ್ಕಾರಿ ಯೋಜನೆ ಎಲ್ಲರಿಗೆ ಲಾಭ ಆಗ್ಬೇಕು, ಸರ್ಕಾರ ಯೋಜನೆ ಮನೆ ತನಕ ತಲುಪಬೇಕು. ನಮ್ಮ ತಾಯಿಂದ್ರೆ ಏನೇನು ಕಾರ್ಯಕ್ರಮ ಇದೆ ಪೂರ್ತಿ ಮುಟ್ಟಿಸ್ಬೇಕು. ಅದಕ್ಕಾಗಿ ನಾನು ತಮ್ಮ ಸೇವಕನಾಗಿ, ಅನ್ನ ಆಗಿ ಸೇವಾ ಮಾಡ್ತಾ ಇದ್ದೀನಿ. ಜೊತೆಗೆ ನಾವು ಯಾವ ತರ ಹೇಳಿದ್ರಿ ಮಿನಿ ಸರ್ಕಾರ, ವೀರೇಂದ್ರಜಿ ಅವರು ಅವ್ರ ವಯಸ್ಸು 20 ವರ್ಷದಿಂದ ಸಮಾಜ ಸೇವಾ, ಬಡವರು ಸೇವಾ, ಅಂಗವಿಕಲರು, ಮುಖ ಪ್ರಾಣಿ, ಯಾರಿಗೆ ಮಾತಾಡಕ್ಕೆ ಬರಲ್ಲ ಮುಖ ಪ್ರಾಣಿ. ನಮ್ಮ ಘೋಷವಾಕ್ಯ ಇದೆ, ಗೋಮಾತಾ ಮೇರಿ ಮಾತಾ. ನಮ್ಮ ಘೋಷವಾಕ್ಯ ಇದೆ, ಗೋಮಾತಾ ಮೇರಿ ಮಾತಾ. ಫಸ್ಟ್ ನಮ್ಮ ಮಾತಾ ಹಾಲು ಕೊಡುತ್ತೆ, ಆಮೇಲೆ ಗೋಮಾತಾ ಹಾಲು ನಮ್ಗೆ ಕೊಡುತ್ತೆ. ಇಂಥ ಹೈನುಗಾರಿಕೆ ಸಲುವಾಗಿ ವೀರೇಂದ್ರಜಿ ಅವರು MP ಲ್ಯಾಡ್ನಲ್ಲಿ ಬೀದರ್ ಜಿಲ್ಲೆಗೆ ಆಯ್ಕೆ ಮಾಡಿ ಮುಖಪ್ರಾಣಿ ಸೇವೆ ಆಗಬೇಕು, ಮುಖಪ್ರಾಣಿ ಕಸಾಯಖಾನ ಹೋಗಬಾರ್ದು, ಅನೇಕ ಯೋಜನೆ ಜಾರಿಗೆ ತಂದಾರ. ವೀರೇಂದ್ರಜಿ ಬಗ್ಗೆ ಎಷ್ಟು ಅಂದ್ರೆ ಕಡಿಮೆ ಇದೆ. ಅವ್ರ ವಿಚಾರ, ಅವ್ರ ಸಂಸ್ಥಾ ಬಗ್ಗೆ, ಅವ್ರು ಎಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಕೂಡ ಸೇಮ್ ವಿಚಾರ. ಮಂಜುನಾಥ ಪೂಜಾ ಮಾಡ್ತಾರೆ, ತಾಯಿ ಭುವನೇಶ್ವರಿ ಪೂಜಾ ಮಾಡ್ತಾರೆ. ಸಂಸ್ಥಾನ ಅಮೀನ ನಾನು ಕೇಳಿದ್ದೀನಿ, ನಮ್ಮ ಕೇಂದ್ರ ಸರ್ಕಾರ ಯೋಜನೆ ಇದೆ, ಪೂರ್ತಿ ಯೋಜನೆ ಅವ್ರು ಅನುಷ್ಠಾನ ಮಾಡ್ತಾರೆ. ಆಮೇಲೆ ಬ್ಯಾಂಕಿನ ಲೋನ್ ಅವ್ರು ಅನುಷ್ಠಾನ ಮಾಡ್ತಾರೆ. ನಾನು 10 ತಾಯಿಗೆ ಚೆಕ್ ಕೊಟ್ಟಿದ್ದೀನಿ. ಸರ್ಕಾರನ ಎದುರಲ್ಲಿ ಇಂಪ್ಲಿಮೆಂಟ್ ಆಗಬೇಕು, ಬಡವರಿಗೆ ತಲುಪಬೇಕು. ಅದಕ್ಕಾಗಿ ಸಂಸ್ಥಾ ಒಳ್ಳೆ ಕೆಲಸ ಮಾಡ್ತಾ ಇದೆ. ವೀರೇಂದ್ರಜಿ ಬಗ್ಗೆ ನಾವು 3-4 ಟೈಮ್ ಭೇಟಿಯಾಗಿದ್ದೀನಿ. ಅವ್ರ ಕಲ್ಪನೆ ಇಂಥ ನಮ್ಮ ತಾಯಿಂದ್ರು, ಅಕ್ಕ ಅವರು ತಹಸೀಲ್ ಹೋಗಲ್ಲ, ಹಳ್ಳಿಯಿಂದ ತಾಲೂಕಾ ಹೋಗಲ್ಲ. ಅದಕ್ಕಾಗಿ ಅವ್ರ ಎಜುಕೇಶನ್ ಹಾಕ್ಬೇಕು. ಆಮೇಲೆ ಏನೇನು ನಡೀತಾ ಇದೆ ಅವರಿಗೆ ತಿಳಿಸ್ಬೇಕು, ಅವ್ರಿಗೆ ಅವೇರ್ನೆಸ್ ಮಾಡಬೇಕು, ಅವ್ರ ವಿಕಾಸ ಆಗ್ಬೇಕು, ಅಂಧಕಾರದಿಂದ ದೇಶಮೇ ಬರಬೇಕು ಅವರು. ಅದಕ್ಕಾಗಿ ಅವ್ರ ಚಿಂತನೆ ನಿಂತಲ್ಲಿರುತ್ತೆ. ಅದಕ್ಕಾಗಿ ಇವತ್ತು ಬಹಳ ಕೆಲಸ ವೀರೇಂದ್ರಜಿ ಮಾಡ್ತಾ ಇದ್ದಾರೆ. ಆಮೇಲೆ ವ್ಯವಸಾಯ ಸಂಘ ಕೂಡ ಇಲ್ಲಿ ಅದ್ಭುತ ಕೆಲಸ ಮಾಡ್ತಾ ಇದ್ದಾರೆ.
ಈಗ ನೋಡಿದ್ರಿ, ಬಡ ಕುಟುಂಬಗಳಿಗೆ ಮಾಶಾಸನು. ಒಂದು ಅಜ್ಜಿ ನೋಡಿದ್ರಿ, 100 ವರ್ಷ ಆಯ್ತು, ಜಾಸ್ತಿ ಆಯ್ತು ಗೊತ್ತಿಲ್ಲ. ಅವರು ಮಂತ್ಲಿ 1000. ಅಕ್ಕ, ನಾನು ಹೇಳಿದ್ದೀನಿ, ವೀರೇಂದ್ರಜಿ ಮಿನಿ ಸರ್ಕಾರ, ನಾನು ಫುಲ್ ಸರ್ಕಾರ, ಹಾಫ್ ಸರ್ಕಾರ. ಈ ಹಾಫ್ ಸರ್ಕಾರ, ಮಿನಿ ಸರ್ಕಾರ ಎಲ್ಲಿ ಎಲ್ಲಿ ಮನೆಯಾಗಿ ಹೋಗಿ ಸರ್ವೆ ಮಾಡಿ ಇಂಥ ತಾಯಿಯರಿಗೆ ಪ್ರತಿ ತಿಂಗಳಿಗೆ 1,000 ರೂಪಾಯಿ ಮಾನ್ಧನ್ ಮಾಶನ್ ಕೊಡ್ತಾ ಇದ್ದಾರೆ. ಆಮೇಲೆ ಹಾಲಿಂದ ಸೊಸೈಟಿ ಎಲ್ಲ ಬಹಳ. ನಾನು ಪಶುಸಂಗೋಪನೆ ಮಂತ್ರಿಯಾಗಿ ಒಂದು 10 ಪ್ರೋಗ್ರಾಮ್ ಪ್ರಾರಂಭ ಮಾಡಿದ್ವಿ. ಈ ಸರ್ಕಾರ ಬಂದ ಎಲ್ಲ ಕ್ಲೋಸ್ ಮಾಡಿಬಿಟ್ರು. ನಾನು ಪುಣ್ಯಕೋಟಿ ದತ್ತೆ ಯೋಜನೆ ಮಾಡ್ತೀನಿ. ವೀರೇಂದ್ರ ಜೊತೆ ಚರ್ಚೆ ಮಾಡಿ ಪುಣ್ಯಕೋಟಿ ದತ್ತೆ ಯೋಜನಾ 200 ರಾಜ್ಯದಲ್ಲಿ ಇದೆ ಗೋಶಾಲ, 200 ಗೋಶಾಲ 20,000 ಹಸುಗಳಿಗೆ ರಿಪೇಟಿ ಮುಖಾಂತರ 27 ಕೋಟಿ ಜಮಾ ಮಾಡಿಸಿ ಅವರು ಖಾತೆಗೆ ಹಾಕಿದ್ದೀನಿ. ಜಿಲ್ಲಾಕ್ಕೆ ಒಂದ್ ಗೋಶಾಲ ಮಾಡಿದ್ದೀನಿ. ಸರ್ಕಾರ ಬಂದ್ಮೇಲೆ ಪುಣ್ಯಕೋಟಿ ಬಂದು, ಜಿಲ್ಲಾ ಗೋಶಾಲೆ ಬಂದು, ಪ್ರಾಣಿ ಸಾವಣೆ ಕೇಂದ್ರ ಬಂದು, ಅದಕ್ಕಾಗಿ ಮಿನಿ ಸರ್ಕಾರ, ದೊಡ್ಡ ಸರ್ಕಾರ ಬಂದ್ ಮಾಡ್ತಾ ಇದ್ದಾರೆ, ಮಿನಿ ಸರ್ಕಾರ ಖಾತಾ ಓಪನ್ ಮಾಡ್ತಾ ಇದ್ದಾರೆ. ಖಾತಾ ಓಪನ್ ಈ ವೀರೇಂದ್ರಜಿ ಇಲ್ಲಿ ಖಾತಾ ಓಪನ್ ಮಾಡ್ತಾ ಇದ್ದಾರೆ. ನಮ್ಮ ಹೈನುಗಾರಿಕೆ ಉತ್ತೇಜನ, ರೈತರಿಗೆ ಉತ್ತೇಜನ ಕೊಡಬೇಕು. ರೈತರ ಪ್ರಾಪರ್ಟಿ ಹೈನುಗಾರಿಕೆ, ಹಸುಗಳು, ಎತ್ತು ರೈತರ ಪ್ರಾಪರ್ಟಿ, ಅವರಿಗೆ ಉತ್ತೇಜನ ಕೊಡಬೇಕು, ಅವರಿಗೆ ಸಪೋರ್ಟ್ ಮಾಡಬೇಕು. ಪ್ರಾಣಿ ಕಲ್ಯಾಣ ಮಂಡಳಿ ಸರ್ಕಾರ ಬಂದ್ ಮಾಡಿದ್ರು. 196 ಆಂಬುಲೆನ್ಸ್ ಎಲ್ಲಿ ನೋಡಿದ್ರೆ ಎಲ್ಲಿ ಕೊಟ್ಟಿದ್ದೀನಿ, ಇಲ್ಲಿ ನಾನು ಹಾಸ್ಪಿಟಲ್ ಮಾಡಿದ್ದೀನಿ. 196 ಆಂಬುಲೆನ್ಸ್ಗೆ ಅಧ್ಯಕ್ಷರೇ ಡೀಸೆಲ್ ಇಲ್ಲ, ಡೀಸೆಲ್ ಆಂಬುಲೆನ್ಸ್ ನಿಂತು ಹೋಗಿದೆ. ಏನ್ ಕೇಳಿದ್ರೆ ಡೀಸೆಲ್ ಇಲ್ಲ, ಸರ್ಕಾರಕ್ಕೆ ಡೀಸೆಲ್ ಇಲ್ಲ, ಇಂಜನ್ ಬಂದ್. ಈ ತರ ಅದಕ್ಕಾಗಿ ನಮ್ಮ ಮಿನಿ ಸರ್ಕಾರ ಅವರು ಹೈನುಗಾರಿಕೆ ಆಗಲಿ, ಮಹಿಳಾ ಸಬಲೀಕರಣ ಆಗಲಿ, ಪೂರ್ತಿ ಆಕ್ಟಿವಿಟಿ ಮಾಡಿ ನಮ್ಮ ತಾಯಿಗೆ, ಮಹಿಳೆಯರಿಗೆ ಅವರಿಗೆ ನ್ಯಾಯ ಕೊಡಬೇಕು, ಅವರಿಗೆ ದುಃಖ ಸುಖ ನೋಡಬೇಕು. ಈ ತರ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಬಹಳ ಖುಷಿ ಆಗ್ತಾ ಇದೆ. ನಾನು ಕೂಡ ತಮ್ಮ ಸಂಸ್ಥೆಗೆ ತಾವೇನು ಒಳ್ಳೆ ಕೆಲಸ ಮಾಡ್ತಾ ಇದ್ರಿ, ಬಡವರಿಗೆ ಮನೆಗೆ ಹೋಗ್ತಾ ಇದ್ರಿ, ಸುಖ ದುಃಖ ನೋಡ್ತಾ ಇದ್ರಿ. ನಾನು ಸೇವಕನಾಗಿ ತಾವು ಏನೇನು ಹೇಳ್ತೀರಿ ಎಲ್ಲ ಮಾಡ್ಕೊಡ್ತೀನಿ, ಎಲ್ಲ ಕೆಲಸ ಮಾಡ್ಕೊಡ್ತೀನಿ. ಸಂಸ್ಥೆಗೆ ಏನೇ ನಮ್ದು ನಮ್ಮ ಲೈಫಿನ ಕೆಲಸ ಇದ್ರೆ, ನಮ್ಮೇನ್ ಏನ್ ತಾವು ಹೇಳಿದ್ರೆ 100ಕ್ಕೆ 100 ಕೆಲಸ ಪೂರ್ತಿ ಮಾಡ್ಕೊಡ್ತೀನಿ, ಹಿಂದ ಮುಂದೆ ನೋಡಲ್ಲ.
ಇದು ನಮ್ ಕೆಲಸ ಇದೆ, ನಮ್ ಕೆಲಸ ಇದೆ. ತಾವು ನಮ್ಮ ಕೈಗೆ ಕೈ ಹಾಕ್ತಾ ಇದ್ರಿ, ಸಪೋರ್ಟ್ ಮಾಡ್ತಾ ಇದ್ರಿ. ಇಂಥ ಪ್ರೋಗ್ರಾಮ, ಇಂಥ ವಿಚಾರಗೋಷ್ಠಿ, ಅವೇರ್ನೆಸ್, ಎಜುಕೇಶನ್ ಬಗ್ಗೆ ನಮ್ಮೆಲ್ಲ ತಾಯಂದ್ರು ಸಣ್ಣ ಸಣ್ಣ ಹುಡುಗರು ಇರ್ತಾರೆ, ಅವ್ರು ಎಜುಕೇಶನ್ ಆಗ್ಬೇಕು, ಮನೆಗೆ ಸಂಸ್ಕಾರ ಚೆನ್ನಾಗಿರ್ಬೇಕು, ಹುಡುಗರು ಅವ್ರ ಮಾನ್ ಸನ್ಮಾನ, ಈ ಎಲ್ಲ ಈ ಸಂಸ್ಥೆ ಅಂದ್ರೆ ಸಂಸ್ಥೆ ಬಹಳ ಒಳ್ಳೆ ಸಂಸ್ಥೆ ಇದೆ.